ನಿನ್ನ ಮೂಕ ವೇದನೆ ಕೇಳುವವರಿಲ್ಲ, ಕಸಾಯಿಖಾನೆಗಟ್ಟುವವರೇ ಹೆಚ್ಚು ಇಲ್ಲೆಲ್ಲ. ನಿನ್ನ ರೋಧನೆಯ ಆ ದೇವರೇ ಬಲ್ಲ, ನಮ್ಮಂತೆ ಬದುಕುವ ಹಕ್ಕು ನಿನಗಿಲ್ಲವಲ್ಲ. ಜನ್ಮದಾತೆ ಕೇವಲ ತನ್ನ ಮಗುವಿಗೆ ಹಾಲುಣಿಸುತ್ತಾಳೆ, ಆದರೆ ಇಡೀ ಮನುಕುಲಕ್ಕೆ ತನ್ನೊಡಲ ಕ್ಷೀರಾಮೃತವನ್ನು ಉಣಬಡಿಸುವ ಏಕಮಾತ್ರ ದೇವತೆ ಎಂದರೆ ಗೋಮಾತೆ. ಗೋವಿನ ದೇಹದ ಕಣಕಣದಲ್ಲೂ ಮುಕ್ಕೋಟಿ ದೇವತೆಗಳು ನೆಲೆಸಿರುತ್ತಾರೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಹೌದು, ಗೋಮಾತೆ ಎಂದರೆ ದೇವರ ಪ್ರತ್ಯಕ್ಷ ರೂಪ. ಸರ್ವ ಸಮಸ್ಯೆಗಳಿಗೂ ಗೋಮಾತೆ ಪರಿಹಾರದಾತೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಮೊನ್ನೆಯಷ್ಟೇ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಸಾಲ್ಕೋಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗರ್ಭಧರಿಸಿದ ಆಕಳನ್ನು ಕೊಂದು ಮೃತ ಆಕಳಿನ ಕಾಲು, ಕೋಡು ಹಾಗೂ ಅದರ ಗರ್ಭದಲ್ಲಿದ್ದ ಭ್ರೂಣಾವಸ್ಥೆಯ ಕರುವನ್ನು ಮಾತ್ರ ಸ್ಥಳದಲ್ಲಿ ಬಿಟ್ಟು ಆಕಳಿನ ಮಾಂಸವನ್ನು ಕೊಂಡೊಯ್ದ ಅಮಾನವೀಯ ಕೃತ್ಯ ನಡೆದಿದೆ. ಅಂತಹ ವ್ಯಾಘ್ರನಿಗೆ ಮಾತುಕೊಟ್ಟ ಪುಣ್ಯಕೋಟಿಯ ಒಡಲ ಬಸಿಯುವ ರಕ್ಕಸರನ್ನು ಹೆಡೆಮುರಿ ಕಟ್ಟಿ ಗೋ ಸಂರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಧರ್ಮ ಹಾಗೂ ಜವಾಬ್ದಾರಿ. ಗೋಮಾತೆಯನ್ನು ಸಂಹರಿಸುವವರ ವಿರುದ್ಧ ಹೋರಾಡಲೇಬೇಕು. ಗೋವುಗಳನ್ನು ಕದ್ದು ಕೊಂದು ತಿನ್ನುವ ಪಾಪಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು. ಗೋವು ನೋವು ತಿಂದರೆ ಹೆತ್ತ ತಾಯಿ ನೋವುಂಡಂತೆ. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಕೂಡ ಬಹಿರಂಗವಾಗಿಯೇ ಕಾಯ್ದೆಯನ್ನು ಉಲ್ಲಂಘನೆ ಮಾಡುತ್ತಿರುವುದು ಹಾಗೂ ಕಠಿಣ ಕ್ರಮ ಕೈಗೊಳ್ಳದಿರುವುದು ದುರಂತವೇ ಸರಿ. ಇಂತಹ ದುಷ್ಕೃತ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇವೆ. ಇದಕ್ಕೆಲ್ಲ ಪರಿಹಾರ ಯಾವಾಗ?